ವೈದ್ಯಕೀಯ ಲೋಕದಲ್ಲಿ ಮತ್ತೊಂದು ವಿಸ್ಮಯಕಾರಿ ಪ್ರಯೋಗ. ಕೃತಕ ಹೃದಯದಿಂದಲೇ 100 ದಿನಗಳ ಕಾಲ ಬದುಕಿದ ವ್ಯಕ್ತಿ. ಟೈಟಾನಿಯಂ ಎಂಬ ಕೃತಕ ಹೃದಯದಿಂದ ಬದುಕುಳಿದ ಜೀವ. ಆಸ್ಟ್ರೇಲಿಯಾದಲ್ಲೊಂದು ವೈದ್ಯಕೀಯ ವಿಸ್ಮಯ ನಡೆದಿದೆ. ಆಸ್ಟ್ರೇಲಿಯಾದಲ್ಲಿ ಮೊದಲ ಬಾರಿ ಒಬ್ಬ ವ್ಯಕ್ತಿ ಕೃತಕ ಹೃದಯ ಅಳವಡಿಸಿಕೊಂಡು 100 ದಿನ ಬದುಕಿದ ಘಟನೆಯೊಂದು ನಡೆದಿದೆ. ಇದು ಇತಿಹಾಸದಲ್ಲೇ ಮೊದಲ ಬಾರಿ ಘಟಿಸಿದ ಅದ್ಭುತ ಎಂದು ಬಣ್ಣಿಸಲಾಗುತ್ತಿದೆ. ಹೆಸರು ಬಹಿರಂಗಪಡಿಸಲಾಗದ ವ್ಯಕ್ತಿಯೊಬ್ಬನಿಗೆ 100 ದಿನಗಳ ಹಿಂದೆ ಟೈಟಾನಿಯಂ ಕೃತಕ ಹೃದಯವನ್ನು ಅಳವಡಿಸಲಾಗಿತ್ತು. ಕೃತಕ ಟೈಟಾನಿಯಂನಿಂದ ತಯಾರಿಸಲಾದ ಹೃದಯವನ್ನು ದೇಹದಲ್ಲಿ ಇಟ್ಟುಕೊಂಡು 100 ದಿನಗಳ ಕಾಲ ಬದುಕಿದ್ದಾನೆ. ಈತ ಜಗತ್ತಿನಲ್ಲಿ ಹೀಗೆ ಕೃತಕ ಹೃದಯದಿಂದ ಬದುಕಿದ ಆರನೇ ವ್ಯಕ್ತಿ ಹಾಗೂ ಆಸ್ಟ್ರೇಲಿಯಾದ ಮೊದಲ ವ್ಯಕ್ತಿ ಎಂದು ಹೇಳಲಾಗುತ್ತಿದೆ. 40 ವರ್ಷದ ನ್ಯೂ ಸೌತ್ ವೇಲ್ಸ್ನ ರೋಗಿಯೊಬ್ಬನಿಗೆ ಸಿಡ್ನಿಯ ಎಸ್ಟಿ ವಿನ್ಸೆಂಟ್ ಆಸ್ಪತ್ರೆಯಲ್ಲಿ ಬಿವಿಕಾರ್ನ್ ಸಾಧನವನ್ನು ತಯಾರಿಸಲಾಗಿತ್ತು. ಸುಮಾರು 6 ಗಂಟೆಗಳ ಕಾಲ ಶಸ್ತ್ರಚಿಕಿತ್ಸೆ ನಡೆಸಿದ ಸರ್ಜನ್ ಪೌಲ್ ಜಾನ್ಸ್ ಕೃತಕ ಹೃದಯವನ್ನು ಕಸಿ ಮಾಡಿದರು. ಈ ಒಂದು ಶಸ್ತ್ರಚಿಕಿತ್ಸೆ ಕಳೆದ ವರ್ಷ ನವೆಂಬರ್ನಲ್ಲಿ ನಡೆದಿತ್ತು. ಹೀಗೆ ಟೈಟಾನಿಯಂನಿಂದ ಸಿದ್ಧಗೊಂಡ ಹೃದಯವನ್ನು ಅಳವಡಿಸಿಕೊಂಡ ವ್ಯಕ್ತಿ 100 ದಿನಗಳ ಕಾಲ ಆರೋಗ್ಯವಾಗಿಯೇ ಇದ್ದ ಎಂದು ವೈದ್ಯರು ಹೇಳುತ್ತಿದ್ದಾರೆ. ವೈದ್ಯರು ಹೇಳುವ ಪ್ರಕಾರ ಈ ಒಂದು ಶಸ್ತ್ರಚಿಕಿತ್ಸೆಯನ್ನು ಮಾಡಲು ಅವರು ಸುಮಾರು ಒಂದು ವರ್ಷದಿಂದ ತಯಾರಿ ನಡೆಸಿದ್ರಂತೆ. ಆಸ್ಟ್ರೇಲಿಯಾದ ಮೊದಲ ವ್ಯಕ್ತಿಯೊಬ್ಬನಿಗೆ ಕೃತಕ ಹೃದಯ ಅಳವಡಿಸುವಲ್ಲಿ ನಾವು ಯಶಸ್ವಿಯಾಗಿದ್ದಕ್ಕೆ ನಮಗೆ ತುಂಬ ಹೆಮ್ಮೆ ಇದೆ ಎನ್ನುತ್ತಾರೆ ಸರ್ಜನ್ ಪೌಲ್. ವ್ಯಕ್ತಿಯ ಕೃತಕ ಹೃದಯ ಸಾಧನವನ್ನು ಅಳವಡಿಸಿಕೊಂಡು ಹೋಗುವಾಗ ಯಾವುದೇ ದೊಡ್ಡ ಮಟ್ಟದ ಸಮಸ್ಯೆಗಳು ಕಾಣಿಸಿಕೊಳ್ಳಲಿಲ್ಲ. ಈ ತಿಂಗಳು ಆತ ದಾನಿಗಳಿಂದ ಮಾನವನ ಹೃದಯವನ್ನು ಪಡೆದುಕೊಂಡ. ಕಳೆದ ವಾರ ಅದನ್ನು ಕೂಡ ಅಳವಡಿಸುವ ಮೂಲಕ ದೊಡ್ಡ ಮಟ್ಟದ ವೈದ್ಯಕೀಯ ಯಶಸ್ಸನ್ನು ನಾವು ಸಾಧಿಸಿದ್ದೇವೆ ಎಂದು ಆಸ್ಪತ್ರೆಯ ಸಿಬ್ಬಂದಿ ಹೆಮ್ಮೆಯಿಂದ ಹೇಳಿಕೊಳ್ಳುತ್ತಿದ್ದಾರೆ. ಈ ಒಂದು ಸಾಧನವನ್ನು ಆವಿಷ್ಕರಿಸಿದ್ದು ಕ್ವೀನ್ಸ್ ಲ್ಯಾಂಡ್ ಡಾಕ್ಟರ್ ಡೇನಿಯಲ್ ಟಿಮ್ಸ್ ಎಂಬುವವರು. ಬಿವಕಾರ್ನ್ ಎಂಬುದು ಹೃದಯದ ರೀತಿ ಕೆಲಸ ಮಾಡುವ ಒಂದು ರಿಪ್ಲೇಸ್ಮೆಂಟ್ ಸಾಧನ. ಇದು ಮನುಷ್ಯನನ್ನು ಅಸಲಿ ಹೃದಯವನ್ನು ಕಸಿ ಮಾಡುವವರೆಗೂ ಜೀವಂತವಾಗಿ ಇಡುವಲ್ಲಿ ಸಹಾಯವಾಗುತ್ತದೆ. ಇದು ಹೃದಯದ ರೀತಿಯಲ್ಲಿಯೇ ರಕ್ತವನ್ನು ಪಂಪ್ ಮಾಡುವ ಕಾರ್ಯ ಮಾಡುತ್ತದೆ. ದೇಹದಲ್ಲಿ ನಿರಂತರ ರಕ್ತ ಚಲನೆ ಸಹಜವಾಗಿ ನಡೆಯುವಂತೆ ನೋಡಿಕೊಳ್ಳುತ್ತದೆ.